ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರನ್ನ ಬಂಧಿಸುವ ಯೋಚನೆಯನ್ನ ಕೂಡ ಮಾಡಬೇಡಿ. ಹಾಗೇನಾದರೂ ನೀವು ಬಂಧಿಸಿದ್ದೇ ಆದರೆ ಭಾರತೀಯ ಜನತಾ ಪಾರ್ಟಿಯ ಅಂತ್ಯವನ್ನು ಕಾಣಬೇಕಾಗತ್ತೆ. ಮುಂದೆ ಭಾರತೀಯ ಜನತಾ ಪಾರ್ಟಿಯನ್ನು ಉಳಿಸಲಿಕ್ಕೆ ಯಾರೂ ಇರೋದಿಲ್ಲ. ಹಾಗಂತ ಧಮಕಿ ಕೊಟ್ಟಿದ್ದಾರೆ ಅಭಿಷೇಕ್ ಮನು ಸಿಂಘ್ವಿ. ನೋಡಿ ಯಾವ ರೀತಿಯ ವ್ಯತ್ಯಾಸಗಳಾಗ್ತಾ ಇದ್ದಾವೆ ರಾಜಕಾರಣದಲ್ಲಿ, ಏನೇನು ಮನ್ವಂತರಗಳು ಸಂಭವಿಸ್ತವೆ ಅಂತ ನೋಡಿ. 2 ದಿವಸದ ಕೆಳಗೆ ರಾಹುಲ್ ಗಾಂಧಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದು ಟ್ವೀಟ್ ಮಾಡ್ತಾರೆ, ಎಕ್ಸ್ನಲ್ಲಿ ಹಾಕ್ತಾರೆ, ನನ್ನನ್ನು ಯಾವ ಕ್ಷಣದಲ್ಲಾದರೂ ಬಂಧಿಸ್ಬೋದು, ನಾನು ಸ್ವಾಗತಿಸ್ತೇನೆ ಅಂತ. ಈಗ ಅವರ ವಕೀಲರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಬಂಧಿಸಬೇಡಿ, ಬಂಧಿಸುವ ಯೋಚನೆಯನ್ನು ಮಾಡಬೇಡಿ, ಬಂಧಿಸಿದ್ರೆ ಪಕ್ಷವೇ ಮುಳುಗಿ ಹೋಗ್ಬಿಡ್ತಂತೆ. ಅಂದರೆ ಇಡೀ ದೇಶ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ. ರಾಹುಲ್ ಗಾಂಧಿ ಬಂಧಿಸಿಬಿಟ್ರೆ ಇಡೀ ದೇಶ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ, ದೇಶದಲ್ಲಿ ದಂಗೆ ಆಗತ್ತೆ, ಸಿವಿಲ್ ವಾರ್ ಆಗತ್ತೆ, ಪಕ್ಷವೇ ಭಾರತೀಯ ಜನತಾ ಪಾರ್ಟಿಯ ಮುಳುಗಿ ಹೋಗತ್ತೆ ಅಂತ. ಈ ರೀತಿಯ ಧಮಕಿ ಯಾರಿಗೆ ಕೊಟ್ಟಿದ್ದಾರೆ ಅವರು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಅಂದರೆ ಪರೋಕ್ಷವಾಗಿ ನರೇಂದ್ರ ಮೋದಿ ಅಮಿತ್ ಶಾ ಅವರಿಗೆ ಈ ರೀತಿಯಾದಂಥ ಒಂದು ಧಮಕಿಯನ್ನು ಕೊಟ್ಟಿದ್ದಾರೆ. ಯಾಕೆ ಈ ಧಮಕಿಯನ್ನು ಕೊಟ್ಟರವರು? ಇದೇ ರೀತಿಯದಾದಂಥ ಮಾತುಗಳನ್ನು ಅರವಿಂದ್ ಕೇಜ್ರಿವಾಲ್ ಮಾತಾಡ್ತಾ ಇದ್ರು. ಅರವಿಂದ್ ಕೇಜ್ರಿವಾಲ್ ಏನಂತ ಪರಿಭಾವಿಸಿ ಬಿಟ್ಟಿದ್ರು ಅಂದರೆ, ಅಪ್ಪಿತಪ್ಪಿ ಏನಾದರೂ ಅರವಿಂದ್ ಕೇಜ್ರಿವಾಲ್ನ ಬಂಧಿಸಿದ್ರೆ ಇಡೀ ದಿಲ್ಲಿಯ ಜನ ದಂಗೆ ಎದ್ಬಿಡ್ತಾರೆ, ದಿಲ್ಲಿಯಲ್ಲಿ ಲಾ ಆ್ಯಂಡ್ ಆರ್ಡರ್ ಹಾಳಾಗ್ಬಿಡತ್ತೆ, ವ್ಯವಸ್ಥೆ ಯಾವ ರೀತಿ ಆಗ್ಬಿಡುತ್ತೆ ಅಂದ್ರೆ ಕೊನೆಗೆ ಅನಿವಾರ್ಯವಾಗಿ ಅವರನ್ನು ಬಿಟ್ಕೊಡ್ಬೇಕಾಗತ್ತೆ ಅಧಿಕಾರಿಗಳು ಅನ್ನುವಂಥ ಭ್ರಮೆಯಲ್ಲಿ ಇದ್ದಂಥದ್ದು ಅರವಿಂದ್ ಕೇಜ್ರಿವಾಲ್. ಪ್ರತಿ ಬಾರಿ ಅದೇ ಮಾತು ಹೇಳ್ತಾ ಇದ್ದದ್ದು ಅವರು, ಒಂದ್ಸಲ ಬಂಧಿಸಿ ನೋಡಿ, ಒಂದ್ಸಲ ಬಂಧಿಸಿ ನೋಡಿ ಅಂತ. ಅದು ಠುಸ್ ಅಂತು. ದಿಲ್ಲಿಯ ಜನ ಇದಕ್ಕೆ ಸಂವೇದನಾಶೀಲವಾಗಿ ಪ್ರತಿಕ್ರಿಯಿಸಲೇ ಇಲ್ಲ ಮತ್ತು ಯಾವುದೋ ಒಂದು ದೊಡ್ಡದಾದಂಥ ಈ ದೇಶದಲ್ಲಿ ಗಂಡಾಂತರ ಬಂದಿದೆ ಅನ್ನುವ ರೀತಿಯಲ್ಲಿ ಯಾರೂ ನಡ್ಕೊಳ್ಳಿಲ್ಲ. ಆತ ತಪ್ಪು ಮಾಡಿದರೆ ಜೈಲಿಗೆ ಹೋಗ್ತಾರೆ ಬಿಡಿ ಅಂತ ಅಲ್ಲಿಯ ಜನನೇ ಹೇಳಿದರು. ತಪ್ಪು ಮಾಡಿಲ್ಲ ಅಂದ್ರೆ ಹೊರಗಡೆ ಬರ್ತಾರೆ ಬಿಡಿ ಅಂತಲೂ ಹೇಳಿದರು. ಈಗ ರಾಹುಲ್ ಗಾಂಧಿಯ ಸರದಿ. ಯಾಕೆ ರಾಹುಲ್ ಗಾಂಧಿಯ ಸರದಿ? ಯಾಕೆ ಅಂದರೆ ಯಾವ ರಾಹುಲ್ ಗಾಂಧಿಯ ಮೇಲೆ ಮೊಕದ್ದಮೆ ಇದೆಯೋ ಆ ಮೊಕದ್ದಮೆ ಮತ್ತೆ ಅದಕ್ಕೆ ಚಾಲನೆಯನ್ನು ಕೊಡಲಾಗಿದೆ, ದಿನಾಂಕ ನಿಗದಿಯಾಗಿದೆ ವಿಚಾರಣೆದು. ಜಾಮೀನಿನ ಮೇಲೆ ಇದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಜಾಮೀನು ಕೊಟ್ಟಿದ್ದಾರೆ ಪ್ರಿಯಾಂಕಾ ವಾಡ್ರಾ, ಸೋನಿಯಾ ಗಾಂಧಿಗೆ ಜಾಮೀನು ಕೊಟ್ಟಿದ್ದಾರೆ ಮನಮೋಹನ್ ಸಿಂಗ್ ಮತ್ತು ಉಳಿದ ಅಜಯ್ ಮಾಕನ್ ಉಳಿದವರಿಗೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರೆ ಗುಲಾಂ ನಬಿ ಆಜಾದ್. ಹೀಗಿರುವಾಗ ಆ ಪ್ರಕರಣ ಮತ್ತೆ ಚಾಲ್ತಿಗೆ ಬಂದಾಗ ಈ ಜಾಮೀನು ರದ್ದಾಗತ್ತೆ. ರದ್ದಾದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನು ಬಂಧಿಸ್ತಾರೆ. ಬಂಧಿಸಿದ ಮೇಲೆ ಏನಾಗತ್ತೆ ಅಂತ ಅಭಿಷೇಕ್ ಮನು ಸಿಂಘ್ವಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಭಿಷೇಕ್ ಮನು ಸಿಂಘ್ವಿ ಅತ್ಯಂತ ಪ್ರಭಾವಶಾಲಿ ವಕೀಲ, ಆದರೆ ಎರಡು ಮಾತೇ ಇಲ್ಲ.
ಅಭಿಷೇಕ್ ಮನು ಸಿಂಘ್ವಿ ಒಬ್ಬ ಟೆರರಿಸ್ಟ್ಗೋಸ್ಕರ ಬೇಕಾದರೂ ಮಧ್ಯರಾತ್ರಿ ಸುಪ್ರೀಂ ಕೋರ್ಟಿನ ಬಾಗಿಲನ್ನು ತೆರೆಸಬಲ್ಲಂತಹ ವ್ಯಕ್ತಿ. ಅಭಿಷೇಕ್ ಮನು ಸಿಂಘ್ವಿ ಒಂದು ಪ್ರಕರಣ ನಡೆದ ಸಂದರ್ಭದಲ್ಲಿ ಇನ್ನೊಂದು ಪ್ರಕರಣವನ್ನು ಮುಗಿಸಿಬಿಡಿ ಅಂತ ಸ್ವತಃ ಸುಪ್ರೀಂ ಕೋರ್ಟಿನ ಆನರೇಬಲ್ ಚೀಫ್ ಜಸ್ಟಿಸ್ಗೆ ಒಂದು ಕೇಸ್ ನಡೆದ ಸಂದರ್ಭದಲ್ಲಿ ಈ ರೀತಿ ಕೇಳಿಕೊಂಡು ಮತ್ತೊಂದು ಡೇಟ್ ತೆಗೆದುಕೊಳ್ಳಬಲ್ಲಂಥ ಪ್ರಭಾವಶಾಲಿ ಅಂತ ಅಭಿಷೇಕ್ ಮನು ಸಿಂಘ್ವಿ ಈಗ ಹೆದರ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಏನರ್ಥ? ಈಗ ಭಾರತೀಯ ಜನತಾ ಪಾರ್ಟಿಯನ್ನು ಹೇಗಾದರೂ ಮುಗಿಸಬೇಕು ಕಾಂಗ್ರೆಸ್ನವರು. ಅದು ಭಾರತೀಯ ಜನತಾ ಪಾರ್ಟಿಯನ್ನು ಮುಗಿಸಲಿಕ್ಕೆ ಸಾಧ್ಯವಿಲ್ಲ. ಸದ್ಯದ ಒಂದು 2-3 ದಶಕಂತೂ ಇದು ಸಾಧ್ಯತೆ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಹಾಗಿರುವಾಗ ರಾಹುಲ್ ಗಾಂಧಿಯನ್ನು ಬಂಧಿಸುವುದರಿಂದಾಗಿ ಭಾರತೀಯ ಜನತಾ ಪಾರ್ಟಿ ಮುಗಿದು ಹೋಗೋದಾದರೆ, ನಶಿಸಿ ಹೋಗುವುದಾದರೆ, ಪತನಗೊಳ್ಳುವುದಾದರೆ ಆಗಲಿ ಬಿಡಿ. ಆದರೆ ಅಭಿಷೇಕ್ ಮನು ಸಿಂಘ್ವಿಯ ಮಾತು ಅದಲ್ಲ. ಅವರು ಕೊಡ್ತಾ ಇರುವಂಥ ಧಮಕಿ ಯಾಕೆ ಅಂದರೆ, ಒಂದು ಸಲ ರಾಹುಲ್ ಗಾಂಧಿಯನ್ನು ಬಂಧಿಸಿದ್ದೇ ಆದರೆ ಆತ ಹೊರಗಡೆ ಬರುವುದು ಸುಲಭವಲ್ಲ ಅಂತ ತುಂಬ ಚೆನ್ನಾಗಿ ಆತನಿಗೆ ಗೊತ್ತಿದೆ. ಪ್ರಕರಣ ಹೇಗಿದೆ ಅಂತ ಕಕ್ಷಿದಾರನಿಗಿಂತ ಹೆಚ್ಚಾಗಿ ವಕೀಲರಿಗೆ ಗೊತ್ತಿರುತ್ತೆ. ಪ್ರಕರಣದ ಮೆರಿಟ್ ಹೇಗಿದೆ ಅನ್ನುವುದನ್ನು ಕಕ್ಷಿದಾರರಿಗಿಂತ ವಕೀಲ ಚೆನ್ನಾಗಿ ಬಲ್ಲ. ಮೊದಲನೇದಾಗಿ ಈತನ ಮೇಲೆ, ರಾಹುಲ್ ಗಾಂಧಿ ಮೇಲಿರುವಂಥ ಮೊಕದ್ದಮೆಗಳು ಮೂರಿದಾವೆ. ಡಿಫೆಮೇಷನ್ ಕೇಸುಗಳ ಬಿಟ್ಬಿಡಿ, ಕೇವಲ ನಾನು ಮಾತಾಡ್ತಾ ಇರೋದು ನ್ಯಾಷನಲ್ ಹೆರಾಲ್ಡ್ ಕೇಸ್ಗೆ ಸಂಬಂಧಪಟ್ಟಂಥದ್ದು. ಮೊದಲೇದ್ದು ಅದರಲ್ಲಿ ಭ್ರಷ್ಟಾಚಾರ, ಒಂದು ಪಕ್ಷದ ದುಡ್ಡನ್ನು ಮಿಸ್ಯೂಸ್ ಮಾಡಿ ಒಂದು ಕಂಪನಿಗೆ, ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥ ಕಂಪನಿಗೆ ರಾಜಕೀಯ ಪಕ್ಷದ ದುಡ್ಡನ್ನು ಸಾಲ ಕೊಟ್ಟದ್ದು ಮೊದಲೇ ಕೇಸು. ಎರಡನೇದ್ದು ಮನಿ ಲಾಂಡ್ರಿಂಗ್ ಮಾಡಿರುವಂಥ ಕೇಸು. ಮೂರನೇದ್ದು ತೆರಿಗೆ ವಂಚನೆ ಮಾಡಿರುವಂಥ ಕೇಸು. ಮೂರು ಕೂಡ ಓಪನ್ ಅಂಡ್ ಶಟ್ ಕೇಸು. ಇಲ್ಲಿ ವ್ಯವಹಾರ ಆಗಿಲ್ಲ ಅಂತ ಹೇಳಲಿಕ್ಕೆ ಯಾವುದೇ ರೀತಿಯದಾದಂಥ ವಾದ ಮಂಡನೆಗೆ ಅಭಿಷೇಕ್ ಮನು ಸಿಂಘ್ವಿಗೆ ಅವಕಾಶವೇ ಇಲ್ಲ. ನ್ಯಾಷನಲ್ ಹೆರಾಲ್ಡ್ ಬಿಲ್ಡಿಂಗ್ಗಳಿದ್ದಾವೆ, ನ್ಯಾಷನಲ್ ಹೆರಾಲ್ಡ್ ಬಿಲ್ಡಿಂಗ್ನಿಂದ ಬಾಡಿಗೆಗಳು ಬರ್ತಾ ಇದ್ದಾವೆ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಬರ್ತಾ ಇಲ್ಲ, ಅಲ್ಲಿ ಸ್ಟಾಫ್ ಇದ್ದಾರೆ, ಸಂಬಳ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ಯಾರು ಸ್ಟಾಫ್ ಇಲ್ಲ, ಅಲ್ಲಿ ಕೊಟ್ಟಿರುವಂಥ ಬಾಡಿಗೆ ದುಡ್ಡಿಗೆ ಇಲ್ಲಿವರೆಗೂ ಕರವನ್ನು ಕಟ್ಟಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ. ಆಮೇಲೆ ಕಂಪನಿಯನ್ನು ಇವರು ಟೇಕ್ ಓವರ್ ಮಾಡಿದ್ದಕ್ಕೆ ಯಾವುದೇ ರೀತಿಯಾದಂಥ ಕಾನೂನುಗಳನ್ನು ಪಾಲಿಸಿಲ್ಲ. ಈ ರೀತಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ಎಲ್ಲವೂ ಸಾಬೀತಾಗಬಲ್ಲಂಥ ಅಂಶಗಳಾಗಿರೋದ್ರಿಂದ ಅಭಿಷೇಕ್ ಮನು ಸಿಂಘ್ವಿಗೆ ಇರುವಂಥ ಭಯ ಏನು ಅಂದರೆ, ಈತನನ್ನು ಒಳಗಡೆ ಹಾಕಿಸಿದ್ರೆ ಬಿಡಿಸ್ಕೊಂಡು ಬರೋದು ಕಷ್ಟ ಅಂತ ಗೊತ್ತಿದೆ. ಹಾಗಾದರೆ ರಾಹುಲ್ ಗಾಂಧಿ ಮಧ್ಯರಾತ್ರಿ 2 ಗಂಟೆಗೆ ಯಾಕೆ ಟ್ವೀಟ್ ಮಾಡ್ತಾರೆ? ಅದನ್ನು ಶೆಡ್ಯೂಲ್ ಮಾಡ್ಬೋದಿತ್ತು, ಮಾರನೇ ದಿವಸ ಬೆಳಗ್ಗೆ ಮಾಡ್ಬೋದಿತ್ತು. ಹಗಲೊತ್ತಲ್ಲಿ ಮಾಡಿದರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ರಾತ್ರಿ 2 ಗಂಟೆಗೆ ಟ್ರಾಫಿಕ್ ತುಂಬ ಕಡಿಮೆ ಇರ್ತೇವೆ. ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡುಗರ ಸಂಖ್ಯೆ ಯಾವಾಗ ಜಾಸ್ತಿ ಇರುತ್ತೋ ಆ ಸಂದರ್ಭದಲ್ಲಿ ಯಾವಾಗಲೂ ಪೋಸ್ಟ್ಗಳು ಹಾಕ್ತಾರೆ. ಅದು ವಿಡಿಯೋ ಇರಬಹುದು, ಸ್ಟೇಟ್ಮೆಂಟ್ಗಳಿರಬಹುದು, ಏನೇ ಇರಬಹುದು, ಅದನ್ನ ಯಾವಾಗಲೂ ಪೋಸ್ಟ್ ಮಾಡೋದು. ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಏನು ಮಾಡ್ತಾರೆ ಅಂದರೆ ಅದಕ್ಕೊಂದು ಸಮಯವನ್ನು ನಿಗದಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಜನ ಪುರುಸೊತ್ತಾಗಿರ್ತಾರೆ, ಈ ಸಂದರ್ಭದಲ್ಲಿ ಎಲ್ಲರೂ ಮೊಬೈಲು ಲ್ಯಾಪ್ಟಾಪ್ಗಳನ್ನ ಬಳಸ್ತಾ ಇರ್ತಾರೆ. ಈಗ ನಾವು ಒಂದು ಪೋಸ್ಟ್ ಮಾಡಿದರೆ ಅದು ಬೇಗ ಅದಕ್ಕೆ ಮೈಲೇಜ್ ಸಿಗತ್ತೆ, ತುಂಬ ಜನ ನೋಡ್ತಾರೆ ಅಂತ. ರಾತ್ರಿ 2:50, 1:52 ಇವರು ಪೋಸ್ಟ್ ಮಾಡಿದ್ದಾರೆ ಅಂತಂದರೆ ಪ್ಯಾನಿಕ್ ಆಗಿ ಪೋಸ್ಟ್ ಮಾಡಿರುವುದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗತ್ತೆ. ಯಾಕೆ ನನಗೆ ಹಾಗೆ ಅನಿಸ್ತು ಅಂತಂದರೆ, ಯಾವ ವಿಷಯದ ಕುರಿತು ಇಡೀ ದೇಶದಲ್ಲಿ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಈಗ ವಿಪಕ್ಷದವರು ಅದರ ಪರವಾಗಿ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಅದಕ್ಕೆ ಯಾವುದೇ ರೀತಿಯ ರಿಯಾಕ್ಷನ್ ತೋರಿಸಲಿಲ್ಲ. ಆಯಿತಾ, ಒಬ್ಬರು ಇಬ್ಬರು ಮಾತಾಡಿದ್ಬಿಟ್ರೆ ಯಾರೂ ಮಾತಾಡಲಿಲ್ಲ. ಈ ದೇಶದಲ್ಲಿ ಅದೊಂದು ಇಶ್ಯೂನೇ ಆಗಲಿಲ್ಲ. ಹಾಗಿದ್ದಾಗ ಇವರ ವಕೀಲರು ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ಖಚಿತವಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಅಲ್ಲಿರುವಂಥ ಒಳಗಡೆ ಇರುವ ಅಧಿಕಾರಿಗಳಿಂದ ಸ್ಪಷ್ಟವಾದಂಥ ಮಾಹಿತಿ ಇದೆ. ಏನಂತಂತ ಅಂದರೆ, ಜಾಮೀನು ರದ್ದಾಗತ್ತೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ರಾಹುಲ್ ಗಾಂಧಿಯನ್ನು ಬಂಧಿಸ್ತಾರೆ. ಬಂಧಿಸಿದರೆ ಏನಾಗತ್ತೆ? ಬಂಧಿಸಿದರೆ ಅರವಿಂದ್ ಕೇಜ್ರಿವಾಲ್ಗಾದಂಥ ಹಣೆ ಬರಹವೇ ಆಗತ್ತೆ. ಏನು ಹಂಗಂದ್ರೆ ನೋಡಿ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸಲಿಕ್ಕೆ ಇನ್ನಿಲ್ಲದ ಹಾಗೆ ಹರಸಾಹಸ ಪಡಬೇಕಾಯ್ತು. 9 ಸಲ ಸಮನ್ ಮಾಡಿದ್ರು ಅವ್ರು ಬರಲಿಲ್ಲ. 10ನೇ ಸಲ ಸ್ವತಃ ಕೋರ್ಟ್ ಕೇಳ್ತೀವಿ, ಇಷ್ಟು ಸಲ ಆತ ಕೋರ್ಟಿಗೆ ಬರದೆ ಹೋದ್ರು ಅವ್ನ ಯಾಕೆ ಬಂಧಿಸಿಲ್ಲ ನೀವು ಆರೋಪಿ ಅಂತಂದ್ರೆ ಅಂತ. ಅದಾದಮೇಲೆ ಬಂಧನ ಮಾಡಲಾಯಿತು. ಬಂಧನ ಮಾಡಿದ ಮೇಲೆ ಇದೇ ಅಭಿಷೇಕ್ ಮನು ಸಿಂಘ್ವಿ ಅವರು ಇನ್ನಿಲ್ಲದ ಹಾಗೆ ವಾದ ಮಂಡನೆ ಮಾಡಿದರು. ಇದು ಅಸಂವಿಧಾನಿಕ ಅಂತ ಅವರು ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಗಮನಿಸಿ ನೋಡಿ ನೀವು, ನಾನು ಇಡೀ ಪ್ರಕರಣವನ್ನು, ಅರವಿಂದ್ ಕೇಜ್ರಿವಾಲ್ ಪ್ರಕರಣವನ್ನು ಇಂಚಿಂಚು ಪ್ರತಿ ಒಂದೊಂದು ವಾಕ್ಯವನ್ನು, ಅಬ್ಸರ್ವೇಷನ್ನು, ಜಜ್ಮೆಂಟ್ಗಳು, ಪ್ರೊಸೀಡಿಂಗ್ಸು ಎಲ್ಲವನ್ನೂ ನೋಡ್ತಾ ಇರೋದ್ರಿಂದ ನನಗೆ ಎಲ್ಲ ಅಂಶಗಳು ಗೊತ್ತಾಗಿರೋದ್ರಿಂದ ಹೇಳ್ತಾ ಇರುವಂಥ ವಿಷಯಗಳೇನೆಂದರೆ, ಅಭಿಷೇಕ್ ಮನು ಸಿಂಘ್ವಿ ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ಸೋತು ಸುಣ್ಣಾಗಿ ಹೋಗಿದ್ದಾರೆ ಅವರು. ಈ ಕೇಸನ್ನು ಯಾಕಾದರೂ ತಗೊಂಡೆ ಅನ್ನುವಂಥ ಸ್ಥಿತಿಗೆ ಬಂದು ಕೂತಿದ್ದಾರೆ. ಯಾಕೆಂದರೆ ಅವರಿಂದ ಯಾವುದೂ ಸಾಬೀತು ಮಾಡಲಿಕ್ಕಾಗಿಲ್ಲ. ಅವ್ರು ಹೇಳ್ತಾ ಇದ್ದದ್ದೇನು, ಅರವಿಂದ್ ಕೇಜ್ರಿವಾಲ್ ಇದರಲ್ಲಿ ಅವರ ಪಾತ್ರವೇ ಇಲ್ಲ ಅಂತ ಹೇಳ್ಕೊಂಡು ಅವರು ಇಲ್ಲಿವರೆಗೂ ಆರ್ಗ್ಯುಮೆಂಟ್ ಮಾಡಿದ್ದು. ಕೊನೆಗೆ ಏನಾಯಿತು, ಚಾರ್ಜ್ ಶೀಟ್ ಹಾಕಿದ ಸಂದರ್ಭದಲ್ಲಿ ಇವರೇ ಕಿಂಗ್ ಪಿನ್ನು ಅಂತ ಹೇಳಲಾಯಿತು. He is an architect of the scam ಅಂತ ಬರೆದಿದ್ದಾರೆ ಅದರಲ್ಲಿ. Arvind Kejriwal is an architect in this total deal ಅಂತ ಹಾಕಿದ್ದಾರೆ. ಹಾಗಿರುವಾಗ ಆತನನ್ನ ಹೊರಗಡೆ ಬಿಡಿಸ್ಕೊಂಡ್ಬರ್ಲಿಕ್ಕಾಗಲಿಲ್ಲ. ಮಧ್ಯ ನೋಡಿ, ಸೋಮವಾರ ನಡೆದಂಥ ಪ್ರಕರಣ ನೋಡಿ, ಮೂರು ವಾದ ಆಯ್ತು, ಮೂರು ವಾದ ಮಂಡನೆ ಆಯಿತು. ಮೊದಲೇದ್ದು ಇವರನ್ನು ಕಾನೂನು ಬಾಹಿರ ಅರೆಸ್ಟ್ ಮಾಡಿದ್ದು CBIನವರು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಜಾಮೀನು ಕೊಟ್ಟ ಮೇಲೆ CBI ಅವ್ರು ಬಂಧಿಸಿರೋದನ್ನ ಅದು ಅಸಂವಿಧಾನಿಕ ಅಂತ ಪ್ರೂವ್ ಮಾಡ್ಲಿಕ್ಕಾಗಲ್ಲ, ಲೋವರ್ ಕೋರ್ಟ್ಗೆ ಹೋಗಿ ಅಂತ ಅದು ರದ್ದಾಯಿತು. ಜಾಮೀನು ಕೇಳಿದ್ರು, ಮಧ್ಯಂತರ ಜಾಮೀನು ಕೊಡಲ್ಲ. ಪೂರ್ಣ ಜಾಮೀನು ಕೇಳಿದ್ರು, ಲೋವರ್ ಕೋರ್ಟ್ ಹೋಗಿ ಅಂತ ಹೇಳಿದ್ರು. ಆ ಅಭಿಷೇಕ್ ಮನು ಸಿಂಘ್ವಿಗೆ ಹೇಗಾಗಿದೆ ಅಂದರೆ, ಅವರು ಯಾವುದೇ ಕಾರಣಕ್ಕೂ ಅರವಿಂದ್ ಕೇಜ್ರಿವಾಲ್ ಒಬ್ಬ ನಿರಪರಾಧಿ ಅಂತ ಸಾಬೀತು ಮಾಡ್ಲಿಕ್ಕಾಗ್ತಾ ಇಲ್ಲ. ಇನ್ನು ಬೇಲ್ ತಗೋಬೇಕು ಅಂದ್ರೆ ಬೇರೆ ಯಾವುದೇ ಅಂಶಗಳನ್ನಿಟ್ಟು ಬೇಲ್ ತಗೊಳಕ್ಕಾಗ್ತಾ ಇಲ್ಲ. ಹೋಗ್ಲಿ, ಕೋರ್ಟ್ ಆದರೂ ಸರಿಯಾದ ರೀತಿಯಲ್ಲಿ ಇವರಿಗೆ ಸ್ಪಂದಿಸ್ತಾ, ನನಗೆ ಅದೇ ಆಶ್ಚರ್ಯ ಆಗ್ತಾ ಇರೋದು. ಏನಾಗಿದೆ, ಕೋರ್ಟ್ನಲ್ಲಿ ಇವ್ರಿಗೆ ಚುನಾವಣೆಯ ಸಂದರ್ಭದಲ್ಲಿ 21 ದಿವಸ ಜಾಮೀನು ಕೊಡುತ್ತೆ, ಕೇಳಿರಲಿಲ್ಲ ಜಾಮೀನು. ಆಮೇಲೆ ನೀನು ಈತ ಸರ್ಕಾರಿ ಅಧಿಕೃತ ನಿವಾಸಕ್ಕೆ ಹೋಗುವಂಥದ್ದು ಅರವಿಂದ್ ಕೇಜ್ರಿವಾಲ್, ನೀ ಸರ್ಕಾರಿ ಕೆಲಸ ಮಾಡಬೇಡ ಅಂತ ಹೇಳುತ್ತೆ. ನೋಡಿ, ಈ ದೇಶದಲ್ಲಿ ಎಷ್ಟೋ ವಿಷಯದ ಬಗ್ಗೆ supreme court suo motu case ಮಾಡುತ್ತೆ.
ಅರವಿಂದ್ ಕೇಜ್ರಿವಾಲ್ ಅಂತ ವ್ಯಕ್ತಿ, ದಿಲ್ಲಿಯಲ್ಲಿ ಜನ ಸಾಯ್ತಾ ಇದ್ದಾರೆ, ನೀರು ಪ್ರವಾಹ ಹರಿದು ಬಂದಿದೆ, ಅಂಥ ಸಂದರ್ಭದಲ್ಲಿಯೂ ಕೂಡ ಒಬ್ಬ ಮುಖ್ಯಮಂತ್ರಿಯ ಪ್ರತಿ ದಿವಸ ಆದರೂ ವಿಚಾರಣೆ ನಡೀತಾ ಇದೆ. ಒಂದಿಲ್ಲ ಒಂದು ಕೋರ್ಟ್ಗಳಲ್ಲಿ, ಒಂದು ಹೈಕೋರ್ಟಲ್ಲಿ ಇರುತ್ತೆ, ಇಲ್ಲ ಸುಪ್ರೀಂ ಕೋರ್ಟಲ್ಲಿ ಇರುತ್ತೆ, ಇಲ್ಲ ಕಾವೇರಿ ಬವೇಜ ಅವರ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರ್ತದೆ. ಇದ್ರದ್ದು ಯಾವ್ದು ಡೆಲ್ಲಿ ಲಿಕ್ಕರ್ ಸ್ಕ್ಯಾಮ್ದು. ಎಂದೂ ಕೂಡ ಕೋರ್ಟು ಮುಖ್ಯಮಂತ್ರಿಯಾಗಿ ಇನ್ನೂ ಹೆಂಗೆ ಮುಂದುವರೆದಿದ್ದಾರೆ ಇವರು ಅಂತ ಕೇಳಿಲ್ಲ. ಅವರದೇ ಮಂತ್ರಿಮಂಡಲದಲ್ಲಿದ್ದಂಥ ಸತ್ಯೇಂದ್ರ ಜೈನು ಜೈಲಲ್ಲಿದ್ದಾಗ ಕೋರ್ಟ್ ಕೇಳುತ್ತೆ, ಒಬ್ಬ ವ್ಯಕ್ತಿ ಜೈಲಲ್ಲಿದ್ದಾನೆ, ಆತ ಇನ್ನೂ ಸಚಿವನಾಗಿ ಹೇಗಿದ್ದಾನೆ ಅಂತ ಕೇಳುತ್ತೆ. ಬಾಂಬೆಗೆ ಬನ್ನಿ, ಮಹಾರಾಷ್ಟ್ರಕ್ಕೆ ಬನ್ನಿ, ಮಹಾರಾಷ್ಟ್ರದಲ್ಲಿ ನವಾಬ್ ಮಲಿಕ್ ವಿಷಯಕ್ಕೆ ಕೋರ್ಟ್ ಕೇಳುತ್ತೆ, ಜೈಲಿನಲ್ಲಿದ್ದಾನೆ ಇವನು, ಇನ್ನೂ ಸಚಿವನಾಗಿ ಹೇಗೆ ಉಳಿದಿದ್ದಾನೆ, ಅಲ್ಪಸಂಖ್ಯಾತರ ಸಚಿವನಾಗಿ ಹೇಗೆ ಉಳಿದಿದ್ದಾನೆ ಅಂತ ಕೇಳ್ತಾರೆ. ಇನ್ನು ಅನಿಲ್ ದೇಶ್ಮುಖ್ ವಿಚಾರಕ್ಕೆ ಬನ್ನಿ, ಗೃಹ ಸಚಿವ, ಮಹಾರಾಷ್ಟ್ರದ ಗೃಹ ಸಚಿವ, ವಿಚಾರಣೆಗೆ ಬರುತ್ತೆ ಕೋರ್ಟಲ್ಲಿ. ಕೋರ್ಟ್ನಲ್ಲಿ ಕೇಳ್ತಾರೆ ಎಲ್ಲಿದ್ದಾರೆ ಆರೋಪಿ ಅಂತ ಕೇಳ್ಕೊ, ಆರೋಪಿ ಜೈಲಲ್ಲಿದ್ದಾರೆ, ಮತ್ತು ಅವ್ರ ಸಚಿವರು ಹೇಗೆ ಅಂತ ಕೇಳುತ್ತೆ. ಆಮೇಲೆ ಅವರು ಸಚಿವ ಸ್ಥಾನವನ್ನು ರಾಜೀನಾಮೆ ಕೊಟ್ಟದ್ದು, ಅವರು ನವಾಬ್ ಮಲ್ಲಿಕ್ ಆಗಿರ್ಬೋದು, ಸತ್ಯೇಂದ್ರ ಜೈನ್ ಆಗಿರ್ಬೋದು, ಆಮೇಲೆ ಅನಿಲ್ ದೇಶ್ಮುಖ್ ಆಗಿರ್ಬೋದು, ಇವರೆಲ್ಲ ರಾಜೀನಾಮೆ ಕೊಟ್ಟದ್ದು ಕೋರ್ಟ್ ಹೇಳಿದ ಮೇಲೆ. ಅಲ್ಲಿ ಇವ್ರು ಕೊಟ್ಟಿಲ್ಲ, ಇವ್ರು ಯಾರು ತಗೊಳ್ಳಿಕ್ ಮುಖ್ಯಮಂತ್ರಿನೂ ಮನಸ್ಸು ಮಾಡಿಲ್ಲ. ಇವರಿಗೆ ನೈತಿಕತೆ ಅನ್ನೋದು ಒಂದು ಚೂರು ಕಿಂಚಿತ್ತೂ ಇಲ್ಲ. ಕೋರ್ಟ್ ಹೇಳ್ಬೇಕು, ಇವ್ರು ಕೋರ್ಟ್ ಹೇಳಿದ್ಮೇಲೆ ಕೊಡ್ತಾರೆ. ಆದ್ರೆ ಅರವಿಂದ್ ಕೇಜ್ರಿವಾಲ್ ವಿಚಾರದಲ್ಲಿ ಇಲ್ಲಿವರೆಗೂ ನಾನು ನೋಡಿದಾಗ ಒಂದು 30-35 ಸಲ ವಿಚಾರಣೆ ನಡೆದಿದೆ. ಒಂದೇ ಒಂದ್ಸಲ ಕೋರ್ಟು ಒಂದು ರಾಜ್ಯದ ಮುಖ್ಯಮಂತ್ರಿ ಜೈಲಲ್ಲಿದ್ದಾರೆ, ಆಡಳಿತ ಹೇಗೆ ನಡೀತಾ ಇದೆ, ಹೇಗೆ ಅವ್ರು ಮುಖ್ಯಮಂತ್ರಿಯಾಗಿ ಮುಂದುವರೆದಿದ್ದಾರೆ ಅಂತ ಒಬ್ಬರೇ ಒಬ್ಬ ಕೋರ್ಟ್ನಲ್ಲೂ ಎಲ್ಲೂ ಅಬ್ಸರ್ವೇಷನ್ನಲ್ಲೂ ಕೂಡ ಕೇಳಿಲ್ಲ. ವಿಷಯ ಅದಲ್ಲ ಇಲ್ಲಿ, ಆದರೂ ರೆಫರೆನ್ಸ್ಗೋಸ್ಕರ, ಉಲ್ಲೇಖಕ್ಕೋಸ್ಕರ ಈ ಮಾತು ಹೇಳಿದೆ. ಹಾಗೆ ಈ ಕೂಡ ಇನ್ನೂವರೆಗೂ ಆತ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಅಭಿಷೇಕ್ ಮನು ಸಿಂಘ್ವಿಗೆ ಅನಿಸುತ್ತೆ, ಒಂದು ವೇಳೆ ರಾಹುಲ್ ಗಾಂಧಿನೇನಾದರೂ ಬಂಧಿಸಿದ್ದೇ ಆದರೆ ನಾಳೆ ಭಾಳ ದೊಡ್ಡದಾದಂಥ ಸಮಸ್ಯೆ ಅವ್ರಿಗೂ ಉದ್ಭವಿಸುತ್ತೆ ಪಾರ್ಟಿಗೆ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಗೆ ಧಮಕಿ ಹಾಕುವ ಕೆಲಸವನ್ನು ಅಭಿಷೇಕ್ ಮನು ಸಿಂಘ್ವಿ ಮಾಡಿದ್ದಾರೆ. ಒಂದು ನನಗೆ ಭಾಳ ಸಂತೋಷ ಆಗಿದ್ದೇನಪ್ಪ ಅಂದರೆ, ಯಾರು ಇವರೆಲ್ಲ ನಾವು VVIP ಅಂದ್ಕೊಂಡಿದ್ರು, ನಾನು ಅತ್ಯಂತ ಪ್ರಭಾವಶಾಲಿ ವಕೀಲ ಅಂದ್ಕೊಂಡಿದ್ರು, ನನಗೆ ಸ್ವತಃ ಕ್ಲಾಸ್ಮೇಟು ಚೀಫ್ ಜಸ್ಟಿಸು ಅಂತೆಲ್ಲ ಅಂದ್ಕೊಂಡಿದ್ರು, ಅವರೆಲ್ಲ ಹೆದರುವಂಥ ಕಾಲ ಬಂದಿದೆ. ಇವತ್ತು ನಾವು ಜನಸಾಮಾನ್ಯರು ಕೋರ್ಟ್ ಬಗ್ಗೆ ಎಷ್ಟು ಗೌರವವನ್ನು ತೋರಿಸ್ತಾ ಇದ್ದೀವೋ, ನಾವು ಕೋರ್ಟು ಕಚೇರಿ ಅಂದರೆ ಎಷ್ಟು ಅಂಜಿಕೆ ಅಳಕಿನಲ್ಲಿ ಇರ್ತೀವೋ, ಅದೇ ರೀತಿ ರಾಹುಲ್ ಗಾಂಧಿನೂ ಇರುವಂಥ ಸ್ಥಿತಿಗೆ ನರೇಂದ್ರ ಮೋದಿ ಅವರು ತಂದು ಇವರನ್ನು ನಿಲ್ಲಿಸಿದ್ದಾರೆ. ಅದಕ್ಕಿಂತ ದೊಡ್ಡ ಸಾಧನೆ ಬೇಕೇನ್ರಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.